ಹಾಯ್, ಹೆಸರು ಗೊತ್ತಾಗಿಲ್ಲ.
Manoj Anjaniputra.
Hi Manoj Anjaniputra.
ಹೌದು sir.
Power star.
Power star fan sir ನಾನು.
ಪವರ್ ಸ್ಟಾರ್ ವ್ಯಕ್ತಿತ್ವಕ್ಕೆ ಸರ್ ನಾವು.
ಹೌದು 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 ಹೌದು, ನಾವು ಅದಕ್ಕೆ ಫ್ಯಾನ್ ಸರ್. ನಾನು ಫಸ್ಟಿಂದ. Mixture of beauty and intelligence. ನಮಸ್ಕಾರ, ಡೇ 2ಗೆ ಸ್ವಾಗತ. ಡೇ 1 ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಈಗ ನಾವು ರಾತ್ರಿ ಕಟೀಲ್ ಮಿಸ್ ಮಾಡಿದ್ವಿ. ಸೊ ಈಗ ಕಟೀಲ್ಗೆ ಹೋಗಿ ಆಮೇಲೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ.
ಎಷ್ಟು ಏನಂದ್ರೆ ಗೂಗಲ್ ಮಾಡ್ರೋ ಫೋನ್ಗಳವೆಲ್ಲ.
ಗೂಗಲ್ ಮಾಡ್ರೋ ಅಂದಿದ್ದು ಬ್ರೇಕ್ಫಾಸ್ಟ್ಗೆ ಜಾಗ ನೋಡೋಕ್ಕೆ, ಬಟ್ ಅಲ್ಲೆಲ್ಲ ಫುಲ್ ಮಳೆ ಇರೋದ್ರಿಂದ ಕೆಲವೊಂದು ಹೋಟೆಲ್ ತುಂಬ ಕಾಸ್ಟ್ಲಿ ಇತ್ತು. ಸೊ ಹಂಗಾಗಿ ನಾವು ಕಟೀಲ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಹೋಗೋ ದಾರಿಯಲ್ಲಿ ನೇಚರ್ ಅಂತ ಸೂಪರಾಗಿತ್ತು. ಮಳೆ ಎಲ್ಲ ಒಂಚೂರು ಕಡಿಮೆ ಆಯಿತು. ನಾವು ಕಟೀಲು ದುರ್ಗಾ ಪರಮೇಶ್ವರಿಗೆ ಬಂದ್ವಿ. ತುಳುವಿನಲ್ಲಿ ಕಟಿ ಎಂದರೆ ಸೆಂಟರ್, ಅಂದರೆ ಮಧ್ಯ ಅಂತ. ಕಟೀಲು ಎರಡು ನದಿಗಳಾದ ಕನಕಗಿರಿ ಮತ್ತು ಪವಂಜೆ ಮಧ್ಯೆ ಇಲಾ ಅನ್ನೋ ಒಂದು ಏರಿಯಾ, ಒಂದು ಲ್ಯಾಂಡ್ಗೆ ಸೇರುತ್ತೆ. ಅದು ಸಮುದ್ರ. ಸೊ ಹಾಗಾಗಿ ಇದು ಕಟೀಲು ಅಂತ ಕರೀತಾರೆ. ಕಟೀಲಿನಲ್ಲಿ ದುರ್ಗಾ ಪರಮೇಶ್ವರಿ ನೆಲೆಸಿರುತ್ತಾಳೆ. ಆ್ಯಕ್ಚುಲಿ ಪಾರ್ವತಿಯ ಇನ್ನೊಂದು ರೂಪ ದುರ್ಗಾ ಪರಮೇಶ್ವರಿ. ಸೊ ಹಾಗಾಗಿ ಈ ದೇವರು ಮೇಯ್ನ್ಲಿ ಏನಕ್ಕೆ ಪವರ್ಫುಲ್ ಅಂದರೆ ಮನಃಶಾಂತಿ ಮತ್ತು ನೆಮ್ಮದಿಗೆ. ನಿಮಗೂ ಯಾರಿಗಾದ್ರೂ ಮನಃಶಾಂತಿ ನೆಮ್ಮದಿಯ ಕೊರತೆ ಇದ್ದರೆ ಇಲ್ಲಿ ಹೋಗಿ ಒಂದ್ಸಲ ಬನ್ನಿ, ಅದರ ಒಂದು ಪವಾಡನೇ ನಿಮ್ಗೆ ಗೊತ್ತಾಗುತ್ತೆ. ನನಗಂತೂ ತುಂಬ ಅಂದರೆ ತುಂಬ ನೆಮ್ಮದಿ ಫೀಲ್ ಆಯ್ತು ಅಲ್ಲಿ ಹೋಗಿ. ಆ ನೀರು, ಎರಡು ನದಿಗಳು ಸೇರಿ ಒಂದು ಸಮುದ್ರಕ್ಕೆ ಹೋಗುತ್ತೆ, ಮಧ್ಯೆ ದೇವಸ್ಥಾನ ಇದೆ. ಕಟೀಲ್ ಮುಗಿಸ್ಕೊಂಡು ನಾವು ಮುಂದೆ ಹೊರಟಿದ್ದು ಧರ್ಮಸ್ಥಳದ ಕಡೆ.
ಮಂಜುನಾಥ ಸ್ವಾಮಿ ದರ್ಶನ ಮಾಡೋಕ್ಕೆ ಮುಂಚೆ ನೇತ್ರಾವತಿಗೆ ಹೋಗಿ ಬರೋಣ ಅಂತ ನೇತ್ರಾವತಿಯಲ್ಲಿ ಕೈಕಾಲು ತೊಳ್ಕೊಂಡು ಹೊರಟ್ವಿ. ಧರ್ಮಸ್ಥಳಕ್ಕೆ ಬಂದೇ ಬಿಟ್ವಿ. ಇಲ್ಲಿಂದ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಜನ ಕಡಿಮೆ ಇದ್ದರು. ನಾವು ಹೋಗಿದ್ದು ಆ್ಯಕ್ಚುಲಿ ಆಯುಧ ಪೂಜೆ ದಿವಸ. ಆಯುಧ ಪೂಜೆ ದಿವಸ ಅಂತೂ ಆ ಲೋಕಲ್ ಅವ್ರು ಅಷ್ಟೇ ಇದ್ದರು, ಬೆಂಗಳೂರವ್ರಂತೂ ತುಂಬ ಕಡಿಮೆ ಇದ್ದರು ಜನ. ಓವರಾಲ್ ನಮಗೊಂದು 10ರಿಂದ 15 ನಿಮಿಷಕ್ಕೆ ದರ್ಶನ ಆಗೋಯ್ತು.
ಮನೆಗೆ ದಾರಿ ಅಂತ ಹಾಕೊಂಡು ನೋಡ್ದೆ ಮನೆಯಲ್ಲಿ.
ನೋಡಿದೆ. ಗೇಟ್ ವೇ ಆಫ್ ಇಂಡಿಯಾ ಥರ ಗೇಟ್ ವೇ ಆಫ್ ಇದು ಧರ್ಮಸ್ಥಳ. ಇಲ್ಲಿಗೆ ಬಂದರೆ ನಾವು ಒಂಥರ ನೆಮ್ಮದಿ ಫೀಲು, ಒಂಥರ ಖುಷಿ ಖುಷಿ ಫೀಲು. ಪ್ರತಿ ಸಲ ಹೋದಾಗಲೂ ನಮಗೇನೋ ಒಂದು ಹೊಸತನ ಅಲ್ಲಿ ಹೋಗಿದ ತಕ್ಷಣ. ಸೊ ಆ ಹೊಸತನ ಏನೋ ಒಂದು ನನಗೂ ಕಂಡುಹಿಡಿಯೋಕ್ಕಾಗಲಿಲ್ಲ. ಅಲ್ಲಿ ಹೋಗಿದ ತಕ್ಷಣ ಏನೋ ಒಂದು ಗೂಸ್ ಬಂಪ್ಸ್ ಬರುತ್ತೆ. ನೋಡಿ, ನೀವೇ ನೋಡ್ಬೋದು, ಈ ದರ್ಶನದಲ್ಲಿ ಜನನೇ ಇಲ್ಲ. ಯಾಕಂದರೆ ಆಯುಧ ಪೂಜೆ ಆಗಿರೋದ್ರಿಂದ ತುಂಬ ಜನ ಕಡಿಮೆ ಇದ್ರು. ಏನು ಮಿಸ್ ಮಾಡಿದ್ರು ಧರ್ಮಸ್ಥಳಕ್ಕೆ ಬಂದಾಗ ಅನ್ನದಾನ ಮಾತ್ರ ಮಿಸ್ ಮಾಡಬೇಡಿ, ನಾವಂತೂ ಮಿಸ್ ಮಾಡಲ್ಲ. ಧರ್ಮಸ್ಥಳ ಮುಗಿಸ್ಕೊಂಡು ನೆಕ್ಸ್ಟ್ ಕುಕ್ಕೆಗೆ ಹೋಗಬೇಕು. ಬಟ್ ನಾವು sakleshpur ಪ್ಲ್ಯಾನ್ ಮಾಡಿರೋದ್ರಿಂದ southadka ನೋಡ್ಕೊಂಡು ಹಂಗೆ sakleshpur ಕ್ಕೆ ಹೊರಡ್ತೀವಿ. ಸೊ ಹಂಗಾಗಿ ನೆಕ್ಸ್ಟ್ ನಾವು ಬಂದಿದ್ದೆ southadka ಮಹಾಗಣಪತಿ, ಗಂಟೆ ಗಣಪತಿ ಅಂತಲೇ ಫೇಮಸ್ ಆಗಿರೋ ಈ ದೇವಸ್ಥಾನದಲ್ಲಿ ಯಾರು ಅವರ ಹರಕೆನ ಗಂಟೆ ಕಟ್ಟಿ ಹರ್ಸ್ಕೊತಾರೋ ಅದು ನಿಜ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಆ್ಯಕ್ಚುಲಿ ಇಲ್ಲಿ ಅವಲಕ್ಕಿ ಪ್ರಸಾದ ಕೊಡ್ತಾರೆ, ಅವಲಕ್ಕಿ ಪ್ರಸಾದನೇ ಇಲ್ಲಿ ಫೇಮಸ್ಸು. ಮತ್ತು ಇಲ್ಲಿ ಫೋನ್ಪೇ, ಗೂಗಲ್ ಪೇ ಆ ಥರ ಎಲ್ಲ ಅಕ್ಸೆಪ್ಟ್ ಮಾಡಲ್ಲ. ಆ ಒಂದು ಪ್ರಸಾದ ಕೌಂಟರಲ್ಲಿ ಟಿಕೆಟ್ ತಗೊಳ್ಳುವಾಗ ಕ್ಯಾಶ್ ಕೊಟ್ಬಿಟ್ಟೆ ತಗೋಬೇಕು. ನೋಡಿ, ಈ ಥರ ಅವಲಕ್ಕಿ ಪ್ರಸಾದನ ದೇವ್ರಿಗೆ ಕೊಡ್ತಾರೆ, ನಾವು ಅದನ್ನು ತಗೋಬೋದು. ಮಹಾಗಣಪತಿಯ ಒಂದು ಆಶೀರ್ವಾದದಿಂದ ಮುಂದೆ ನಾವು sakleshpur ದ ಕಡೆ ಹೊರಟ್ವಿ.
ಖುಷಿಯಾಗಿದೆ ಏಕೋ ನಿನ್ನಿಂದಲೇ ಅಂತ ಅನ್ನೋಷ್ಟರಲ್ಲೇ ಮುಂದೆ ನಮಗೊಂದು ದೊಡ್ಡ ಒಂದು <laughs> ಟ್ರಾಫಿಕ್ ಕಾಯ್ತಾ ಇತ್ತು. ಆ್ಯಕ್ಚುಲಿ ಒಂದು 10 ಕಿಲೋಮೀಟ್ರು ಟ್ರಾಫಿಕ್ ಇತ್ತು. ಅದು ಏನಕ್ಕೆ ಅಂದರೆ ಎರಡು ಲಾರಿಗಳು ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತು. ಸೊ ಹಂಗಾಗಿ ನಾವು ಆ್ಯಕ್ಚುಲಿ ಬಿಸ್ಲೆಘಾಟ್ ಮೇಲೆ sakleshpurಕ್ಕೆ ಹೋಗಬೇಕು ಅಂದ್ಕೊಂಡು, ಬಟ್ ಅದು ತುಂಬ ಅಂದರೆ ತುಂಬ ಲಾಂಗ್ ಆಗುತ್ತೆ ಮತ್ತು ಲೇಟ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನಾವು ಶಿರಾಡಿ ಘಾಟ್ ಮೇಲೇ sakleshpurಕ್ಕೆ ರೀಚ್ ಆದ್ವಿ. ನಾವು ಒಂದು 5 ಗಂಟೆಗೆ ಪ್ಲ್ಯಾನ್ ಮಾಡಿದ್ವಿ, 5 ಗಂಟೆಗೆ ರೀಚ್ ಆಗಿ sakleshpurದಲ್ಲಿ ಏನಾದರೂ ನೋಡೋಣ ಅಂತ, ಬಟ್ ಆಗಲಿಲ್ಲ. ಒಂದು ಆ್ಯಕ್ಚುಲಿ 7, 7:30 ಆಯಿತು. ಹೋಗಿ ರೂಮಲ್ಲಿ ರೆಸ್ಟ್ ಮಾಡಿ ಊಟ ತಿಂದು.
ರೆಕಾರ್ಡ್ ಎಲ್ಲ ಡಿಲೀಟ್ ಮಾಡ್ಬಿಡು. ರೆಕಾರ್ಡ್ ಪಕಾರ್ಡ್ ಅವೆಲ್ಲ.
ನಾನು ವ್ಲಾಗ್ ಏನು ಬಿಡಿ. ಹಾಂ.